ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ Alovera ಗಿಡ ತುಂಬ ದಪ್ಪವಾಗಿ ಬೆಳಿಬೇಕು, ಹಾಗೆ ತುಂಬ ಜೆಲ್ ಅದರಲ್ಲಿ ಇರಬೇಕು ಅಂದರೆ ನೀವು ಏನು ಯೂಸ್ ಮಾಡಬೇಕು ಅನ್ನೋದನ್ನು ಹೇಳೋಕ್ಕಂತ ಬಂದಿದ್ದೀನಿ. ಇದೊಂದು ರಿಕ್ವೆಸ್ಟಿಂಗ್ ವಿಡಿಯೋ. ಸೊ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, Alovera ಗಿಡ ಏನೋ ನಮ್ಮಲ್ಲಿ ಇದೆ, ಬಟ್ ತುಂಬ ತೆಳ್ಳುವಾಗಿದೆ, ನಮಗೆ ಬೇಕಾಗುವಷ್ಟು ಜೆಲ್ ಅದರಿಂದ ಸಿಗ್ತಾ ಇಲ್ಲ ಅನ್ನೋದನ್ನು ಕೇಳ್ಕೊಂಡಿದ್ರು, ಏನು ಯೂಸ್ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಬನ್ನಿ, ನಾನು ಇಷ್ಟು ದಪ್ಪವಾಗಿ ಎಲೆಗಳು ಬರೋಕ್ಕೆ ಹಾಗೆ ತುಂಬ ಜೆಲ್ ಜೆಲ್ಲಿಯಾಗಿರೋದಕ್ಕೆ ಏನೆಲ್ಲ ಯೂಸ್ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಮ್ಮನೇಲಿ ಬೆಳೆಸಿರುವಂಥ Alovera ಗಿಡ ತುಂಬ ದಪ್ಪವಾಗಿ ತುಂಬ ಚೆನ್ನಾಗಿ ಇಷ್ಟು ಚಿಕ್ಕ ಪಾಟಲ್ಲೇ ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಹಾಗೆ ಬೇಬಿ ಪ್ಲಾಂಟ್ಸ್ಗಳು ಸುಮಾರು ಬರ್ತಾನೇ ಇರುತ್ತೆ. ಸೊ ಇದಕ್ಕೆ ನಾನು ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಯೂಸ್ ಮಾಡ್ತೀನಿ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಈ ವಿಡಿಯೋದಲ್ಲಿ. ಆ್ಯಕ್ಚುಲಿ Alovera ಗಿಡಕ್ಕೆ ತುಂಬ ಫರ್ಟಿಲೈಸ್ ಮಾಡೋದೇನು ಬೇಕಾಗಿಲ್ಲ, because ಇದೊಂದು ಡೆಸರ್ಟ್ ಪ್ಲ್ಯಾಂಟ್ ಆದ್ದರಿಂದ, ಇದೊಂದು ಸಕ್ಯುಲೆಂಟ್ ಪ್ಲ್ಯಾಂಟ್ ಆದ್ದರಿಂದ ಸೊ ಇದಕ್ಕೆ ತುಂಬ ಕೇರ್ ಮಾಡೋದು ಬೇಕಾಗೋದಿಲ್ಲ. ಬಟ್ ನಾವು ಪಾಟ್ಗಳಲ್ಲಿ ಹಾಕಿದಾಗ ಸ್ವಲ್ಪ ಕೇರ್ ಮಾಡಲೇಬೇಕಾಗುತ್ತೆ. ಸೊ ಟೈಮ್ ವೇಸ್ಟ್ ಮಾಡ್ದೇನೆ ಲಿಕ್ವಿಡ್ ಫರ್ಟಿಲೈಸರ್ ಯಾವ ರೀತಿ ಇದನ್ನು ತಯಾರಿಸೋದು ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಫಸ್ಟು ನಾನಿಲ್ಲಿ ಒಂದು ಬೌಲ್ನ ತೊಗೊಂಡು ಅದಕ್ಕೆ ನಾನು ಬಾಳೆಹಣ್ಣಿನ ಸಿಪ್ಪೆನ ತೊಗೊಂಡಿದ್ದೀನಿ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೇನೆ ಪೊಟ್ಯಾಷಿಯಂ ತುಂಬ ಪ್ರಮಾಣದಲ್ಲಿರುತ್ತೆ. ಹಾಗೆ ಆಲೂ ಅಂದರೆ ಪೊಟ್ಯಾಟೋದು ಸಿಪ್ಪೆ ಕೂಡ ನಾವೇನು ಚೆಲ್ತೀವಿ ಅದನ್ನು ತೊಗೊಂಡಿರೋವಂಥದ್ದು, ಬಿಸಾಕಕ್ಕೆ ಹೋಗಬೇಡಿ ಇನ್ಮೇಲೆ, ಇದರಿಂದನೂ ತುಂಬ ಯೂಸ್ ಇದೆ. ಸೊ ಇದರಲ್ಲಿ ನಿಮಗೆ ಪೊಟ್ಯಾಷಿಯಂ ಹಾಗೆ ಫಾಸ್ಫರಸ್ ಸಿಗುತ್ತೆ. ಗಿಡಗಳಿಗೆ ಬೇಕಾಗಿರುವಂಥ ತುಂಬ ನ್ಯೂಟ್ರಿಯೆಂಟ್ಸ್ ಈ ಎರಡು ಸಿಪ್ಪೆಗಳಲ್ಲಿದೆ. ಸೊ ಅದಕ್ಕೋಸ್ಕರ ಈ ಬನಾನಾ ಸಿಪ್ಪೆನ ನೋಡಿ ಇಲ್ಲಿ ಬೌಲಲ್ಲಿ ನಾ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ನೀವು ಇದಕ್ಕೆ ಮುಂಚೆನೇ ಹೇಳಿರೋ ಹಾಗೆ ನಾನು ಆಲೂನ ಕೂಡ ಹಾಕ್ಕೊಳ್ಳಿ, ಅಂದರೆ ಆಲೂ ಸಿಪ್ಪೆ ಕೂಡ ಹಾಕ್ಕೊಳ್ಳಿ. ಬಟ್ ಇಷ್ಟೇ ಕ್ವಾಂಟಿಟಿಯಲ್ಲಿ ಹಾಕ್ಕೋಬೇಕು ಅಂತ ಏನಿಲ್ಲ. ಎರಡರಿಂದ ಮೂರು ಬನಾನ ಹಾಕ್ಕೊಂಡು ನೀವು ಎರಡರಿಂದ ಮೂರು ಪೊಟ್ಯಾಟೊನೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಒಂದೂವರೆ ಆಗುವಷ್ಟು ಪೊಟ್ಯಾಟೊ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ಸೊ ಇದು ಮುಣುಗುವಷ್ಟು ನೀರನ್ನು ಹಾಕ್ಬಿಟ್ಟು ಇದನ್ನು ನೀವು ಟ್ವೆಂಟಿ ಫೋರ್ ಅವರ್ಸ್ ಬಿಡಬೇಕಾಗುತ್ತೆ. ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ರೀತಿಯಾಗಿ ಆಗುತ್ತೆ. ಸೊ ಇದನ್ನು ನಾವು ಗಿಡಗಳಿಗೆ ಕೊಡಬೇಕಾಗುತ್ತೆ. ಇದನ್ನು ಗಿಡಗಳಿಗೆ ಕೊಡೋದ್ರಿಂದ ಎಲೆಗಳಲ್ಲಿ ತುಂಬ ಚೆನ್ನಾಗಿ ಜೆಲ್ ಫಾರ್ಮ್ ಆಗುತ್ತೆ, ಹಾಗೆ ತುಂಬ ದಪ್ಪವಾಗಿ ಎಲೆಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ, ಬಿಸಾಕುವಂತಹ ವಸ್ತುಗಳಿಂದ ನೀವು ಟ್ರೈ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಇದು ವರ್ಕ್ ಆಗುತ್ತೆ ಅಂತ. ಸೊ ಸುಮಾರು ದಿನಗಳಿಂದ ನಾನು ಇದನ್ನು ಕೊಡ್ತಾನೇ ಇದ್ದೀನಿ, ತುಂಬ ಚೆನ್ನಾಗಿ ಗಿಡ ಬೆಳೀತಾ ಇದೆ, ಹಾಗೆ ಹೊಸ ಹೊಸ ಗಿಡಗಳೂ ಬರ್ತಾ ಇದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಇದನ್ನು ಸ್ಟ್ರೈನ್ ಮಾಡ್ಕೊಬಿಡ್ತೀನಿ ಫಸ್ಟಿಗೆ. ಮಾಡಿಕೊಂಡು ಇದನ್ನು ನಾನು ಡೈರೆಕ್ಟಾಗಿ ಗಿಡಕ್ಕೆ ಕೊಡ್ತಾ ಇರುವಂಥದ್ದು. ಇದನ್ನು ಯಾವುದೇ ನೀರಲ್ಲಿ ನಾನು ಡೈಲ್ಯೂಟ್ ಮಾಡ್ಕೊಂಡಿಲ್ಲ, because ನಾನು ಟ್ವೆಂಟಿ ಫೋರ್ ಅವರ್ಸ್ ಬಿಟ್ಟಿರೋದ್ರಿಂದ ಡೈಲ್ಯೂಟ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹಾಗೆ ಇದರಲ್ಲಿ ಯಾವುದೂ ಕೆಮಿಕಲ್ ಇರೋದ್ರ ಇಲ್ಲದೇ ಇರೋದ್ರಿಂದ ನಾವು ಆರಾಮಾಗಿ ಗಿಡಕ್ಕೆ ಕೊಡ್ಬೋದು. ಕೆಮಿಕಲ್ ಫರ್ಟಿಲೈಸೇಷನ್ನ ಸ್ವಲ್ಪ ಕಡಿಮೆ ಮಾಡಿ.
ಇಲ್ಲಿ ನೋಡ್ತಾ ಇದ್ದೀರಾ, ಇವಾಗ ಇದು ರೆಡಿಯಾಗಿದೆ. ಇದನ್ನು ನಾನು ಡೈರೆಕ್ಟ್ Alovera ಪ್ಲಾಂಟ್ಗೆ ಕೊಡ್ತಾ ಇರೋವಂಥದ್ದು. ಇದನ್ನು ನೀವು ಮಂತ್ಲಿ ಒಂದ್ಸಲ ಕೊಟ್ರೂ ಸಾಕು, ಇಷ್ಟೇ ದಪ್ಪವಾಗಿ ಇಷ್ಟೇ ಚೆನ್ನಾಗಿ ಗಿಡ ನಿಮ್ಮ ಮನೆಯಲ್ಲೂ ಕೂಡ ಬರುತ್ತೆ. ನೋಡಿದ್ರಲ್ಲ ಲಿಕ್ವಿಡ್ ಫರ್ಟಿಲೈಸರ್ನ ಯಾವ ರೀತಿ ತಯಾರಿಸ್ಕೊಳ್ಳೋದು ಅಂತ. ಇದಾದಮೇಲೆ ಒಂದಿಷ್ಟು ಪಾಯಿಂಟ್ಸ್ನ ನಾನು Alovera ಗಿಡದ ಬಗ್ಗೆ ಹೇಳ್ಬಿಡ್ತೀನಿ. ಮುಂಚೆನೇ ಹೇಳಿರೋ ಹಾಗೆ ಇದೊಂದು ಸಕ್ಯುಲೆಂಟ್ ಪ್ಲಾಂಟ್ ಆದ್ರಿಂದ ಇದಕ್ಕೆ ತುಂಬ ನೀರಿನ ಅವಶ್ಯಕತೆ ಇರೋದಿಲ್ಲ. Because ಇದು ಒಳಗಡೆ ಜೆಲ್ ಫಾರ್ಮಲ್ಲಿ ಇರೋದ್ರಿಂದ ಇದು ನೀರನ್ನು ರಿಟೈನ್ ಮಾಡಿ ಇಟ್ಕೊಳ್ಳುತ್ತೆ. ನೀವು ನೀರು ಹದಿನೈದು ದಿನದವರೆಗೂ ಕೊಟ್ಟಿಲ್ಲ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರದ್ದು ಟೆಂಪ್ರೇಚರ್ ಹೇಗಿರಬೇಕು ಅಂದರೆ ಇದಕ್ಕೆ ಕಂಪ್ಲೀಟಾಗಿ ಸೆವೆನ್ ಟು ಏಯ್ಟ್ ಅವರ್ಸ್ ಬಿಸಿಲು ಬೇಕೇ ಬೇಕು. ನಿಮ್ಮ ಮನೆಯಲ್ಲಿ ತುಂಬ ಬಿಸಿಲು ಯಾವ ಜಾಗದಲ್ಲಿ ಬರುತ್ತೋ ಆ ಜಾಗದಲ್ಲಿ ಇಟ್ಟು ಬೆಳೆಸ್ತಕ್ಕಂಥದ್ದು. ಹಾಗೆ ಮಣ್ಣು ಹೇಗಿರಬೇಕು ಅಂತಂದರೆ ತುಂಬ ಪೋರಸ್ ಆಗಿರೋ ಅಂಥ ಮಣ್ಣು ಬೇಕು ಇದಕ್ಕೆ. ಒಂದು ಫಿಫ್ಟಿ ಪರ್ಸೆಂಟಷ್ಟು ನಾನು ಇಲ್ಲಿ ಸ್ಯಾಂಡನ್ನು ತೊಗೊಂಡಿದ್ದೀನಿ, ಹಾಗೆ ತರ್ಟಿ ಫೈವ್ ಪರ್ಸೆಂಟಷ್ಟು ಗಾರ್ಡನ್ ಸಾಯಿಲ್ನ, ಹಾಗೆ ಫಿಫ್ಟೀನ್ ಪರ್ಸೆಂಟಷ್ಟು ಕಾಂಪೋಸ್ಟ್ನ. ನೀವು ಯಾವ ಕಾಂಪೋಸ್ಟ್ ಆದರೂ ನೀವು ತೊಗೋಬೋದು, ವರ್ಮಿ ಕಂಪೋಸ್ಟ್ ಆದರೂ ತೊಗೋಬೋದು ಅಥವಾ ನೀವು ಕೌಡಂಗ್ ಕಂಪೋಸ್ಟ್ ಆದರೂ ತೊಗೋಬೋದು. ನಾನಿಲ್ಲಿ ಕೌಡಂಗ್ ಕಂಪೋಸ್ಟ್ನ ಕೊಟ್ಟಿದ್ದೆ. ಸೊ ಇದನ್ನು ನಾನು ಒನ್ ಮಂತ್ಗೆ ಒಂದ್ಸಲ ಯೂಸ್ ಮಾಡೋದ್ರಿಂದ ನೀವೇ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ದಪ್ಪ ದಪ್ಪ ಎಲೆಗಳು ಬಂದಿದೆ ಅಂತ. ಹಾಗೆ ನಾನು ಇದನ್ನು ಸ್ಕಿನ್ ಕೇರ್ಗೆ, ಹೇರ್ ಕೇರ್ಗೆ ತುಂಬ ಯೂಸ್ ಮಾಡ್ಕೋತೀನಿ. ಅದಕ್ಕೋಸ್ಕರ ನನಗೆ ಇದನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕಾಗಿರೋವಂಥದ್ದು. Because ನಾವು ಹೊರಗಡೆ ಮಾರ್ಕೆಟಲ್ಲಿ ತೊಗೊಂಬರೋವಂಥ Alovera ಜೆಲ್ ತುಂಬ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ನೀವು ಮನೇಲೇ Alovera ಜೆಲ್ಲನ್ನು ಕೂಡ ತಯಾರಿಸ್ಕೋಬೋದು. ತುಂಬ ಚೆನ್ನಾಗಿ ಇದು ಡೈರೆಕ್ಟಾಗಿ ಸ್ಕಿನ್ನಿಗೆ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಸ್ಕಿನ್ ಗ್ಲೋ ಬರುತ್ತೆ. ಸೊ ಸುಮಾರು ಜನ ಸುಮಾರು ರೀತಿಯಲ್ಲಿ Alovera ಪ್ಲ್ಯಾಂಟ್ನ ಯೂಸ್ ಮಾಡ್ತಾನೇ ಇರ್ತಾರೆ. ಸೊ ಅದಕ್ಕೋಸ್ಕರ ಮನೆಯಲ್ಲಿ Alovera ಪ್ಲ್ಯಾಂಟ್ ಇರಲೇಬೇಕು. ತುಂಬ ತೆಳುವಾಗಿದ್ದಾಗ ಅದರಲ್ಲಿ ಜೆಲ್ ತುಂಬ ಸಿಗೋದಿಲ್ಲ. ಅದಕ್ಕೋಸ್ಕರ ಈ ಲಿಕ್ವಿಡ್ ಫರ್ಟಿಲೈಸರ್ನ ನೀವು ಯೂಸ್ ಮಾಡಿ. ಹಾಗೆ ರಿಸಲ್ಟ್ ಬಂದ ತಕ್ಷಣ ಕಾಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಈಗಾಗಲೇ ಯಾರು ಇದನ್ನು ಆಲ್ರೆಡಿ ಯೂಸ್ ಮಾಡಿದ್ದೀರಾ, ಯಾರಿಗೆ ಗೊತ್ತಿತ್ತು ಅವರು ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇದಕ್ಕಿಂತ ಮುಂಚೆನೂ ನಾನು ಈ Alovera ಗಿಡದಲ್ಲಿ ಹೂ ಬಿಟ್ಟಿತ್ತು. ಸೊ ಆ Alovera ಗಿಡದಲ್ಲಿ ಹೂ ಬಿಟ್ಟಿದ್ದನ್ನು ತೋರಿಸೋವಾಗಲೇ ನಾನು Alovera ಪ್ಲ್ಯಾಂಟ್ ಬಗ್ಗೆ ಕಂಪ್ಲೀಟಾಗಿ, ಅಂದರೆ ಸಾಯಿಲ್ ಹೇಗಿರಬೇಕು, ಟೆಂಪ್ರೇಚರ್ ಹೇಗಿರಬೇಕು, ಯಾವ ರೀತಿ ಪ್ರಪೋಗೇಷನ್ ಮಾಡಬೇಕು, ಯಾವ ರೀತಿ ನೀರು ಕೊಡಬೇಕು ಎಲ್ಲನೂ ಕಂಪ್ಲೀಟಾಗಿ ಡಿಟೇಲ್ಡಾಗಿ ಮತ್ತೊಂದು ವಿಡಿಯೋನ ಮುಂಚೆನೇ ಅಪ್ಲೋಡ್ ಮಾಡಿದ್ದೀನಿ. ಅದ್ರದ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅದನ್ನು ಕೂಡ ಒಂದ್ಸಲ ನೀವು ಡಿಟೇಲ್ಡಾಗಿ ನೋಡಿಕೊಂಡು ನೀವು ಚೆನ್ನಾಗಿ Alovera ಪ್ಲ್ಯಾಂಟನ್ನು ಬೆಳೆಸ್ಬೋದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.